ವರದಿ Prashant S Nagnuri.
Public network TV Karnataka.
Shivapura ಗ್ರಾಮದಲ್ಲಿ ಮಠದ ಸ್ವಾಮೀಜಿಗಳ ವಿವಾದ ಶಾಂತಿಯುತವಾಗಿ ಮುಕ್ತಾಯ. ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದ ನಿರ್ಧಾರ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಮಠದ ಪೂಜ್ಯರ ವಿರುದ್ಧ ಉಂಟಾಗಿದ್ದ ವಿವಾದ ಈಗ ಶಾಂತಿಯುತವಾಗಿ ಬಗೆಹರಿದಿದ್ದು, ಇದರಲ್ಲಿ ವಿವಿಧ ಪರಮ ಪೂಜ್ಯರು ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಪೂಜ್ಯರ ವಿರುದ್ಧ ಉಂಟಾಗಿದ್ದ ಆರೋಪಗಳು ಅಸತ್ಯವಾಗಿದ್ದು, ಇತ್ತೀಚೆಗೆ ನಡೆದ ಒಳ ಪರಿಶೀಲನೆಯ ವರದಿಯ ಆಧಾರದ ಮೇಲೆ ಅವು ತಪ್ಪು ಎಂದು ಘೋಷಿಸಲಾಗಿದೆ. ನಾಳೆಯಿಂದ ಪೂಜ್ಯರು ಮತ್ತೆ ಮಠದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಈ ವಿಚಾರ ಹಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮಗಳಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಈ ಆರೋಪಗಳು ಪೂಜ್ಯರ ಮಾನಸಿಕ ಸ್ಥಿತಿಗೆ ಮತ್ತು ಗ್ರಾಮದಲ್ಲಿ ಶಾಂತಿಯ ಪರಿಸ್ಥಿತಿಗೆ ತೊಂದರೆಯನ್ನುಂಟು ಮಾಡಿದ್ದವು. ಇದಕ್ಕೆ ಸ್ಪಂದನವಾಗಿ ಗೋಕಾಕ್, ಮೂಡಲಗಿ, ರಾಯಬಾಗ ತಾಲೂಕುಗಳ ಪರಮಪೂಜ್ಯರು ಮತ್ತು ಶಿವಾಪುರ ಗ್ರಾಮದ ಹಿರಿಯರು ಮಲ್ಲನಗೌಡ, ಕೆಂಪಣ್ಣ ಮದೋಡಿ, ಶಿವಬಸು ಜುಂಜರಾವ್, ಮಹಾಂತೇಶ್ ಕುಡಚಿ, ಪರಗೌಡ್ರು, ಸತ್ಯಪ್ಪ ಮತ್ತು ಇತರರು ಪೊಲೀಸರ ಸಹಕಾರದಿಂದ ಒಳ ಚೌಕಾಶಿ ನಡೆಸಿದರು. ವರದಿ ಆಧಾರವಾಗಿ ಆರೋಪಗಳು ಸುಳ್ಳೆ ಎಂಬುದು ಸ್ಪಷ್ಟವಾಯಿತು. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು ಪೊಲೀಸರಿಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೊದಲು ನಿಖರ ಪರಿಶೀಲನೆ ನಡೆಸಬೇಕೆಂದು ಸಲಹೆ ನೀಡಿದ್ದರು. ನಾವು ಒಳ ಚೌಕಾಸಿ ವರದಿ ನೀಡಿದ್ದೇವೆ, ಸತ್ಯ ಬಹಿರಂಗವಾಗಿದೆ. ಈಗಿನಿಂದ ಸುಳ್ಳು ಸುದ್ದಿಗಳನ್ನು ಹರಡುವುದು ಶಿಸ್ತಿನ ಉಲ್ಲಂಘನೆಯಾಗಿ ಪರಿಗಣಿಸಲಾಗುವುದು ಎಂದರು. ಪೂಜ್ಯರು ಮಠದಿಂದ ದೂರವಿದ್ದುದು ಕಾನೂನು ಮತ್ತು ಶಿಸ್ತಿನ ಕಾರಣದಿಂದ ಪೊಲೀಸರು ನೀಡಿದ ಸಲಹೆಯಂತೆ ನಡೆಯಲಾಗಿತ್ತು. ಇದೀಗ ಪರಿಸ್ಥಿತಿ ಸುಧಾರಿಸಿದ್ದು, ಪೂಜ್ಯರು ಧ್ಯಾನ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತೆ ತೊಡಗಿಸಿಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಪೂಜ್ಯರು, ಪರಮ ಪೂಜ್ಯರೆಲ್ಲರಿಗೂ, ಶಾಸಕರಿಗೆ, ಮಾಧ್ಯಮ ಸ್ನೇಹಿತರಿಗೆ ಹಾಗೂ ನಮ್ಮ ಗ್ರಾಮದ ಹಿರಿಯ ಮುಖಂಡರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅವರ ಬೆಂಬಲದಿಂದ ನನ್ನ ಮೇಲೆ ಬಂದಿದ್ದ ಕಳಂಕವನ್ನ ನಿವಾರಿಸಬಹುದು ಎನ್ನುವುದರಲ್ಲಿ ನಂಬಿಕೆ ಮೂಡಿದೆ. ಇಂತಹ ಘಟನೆಗಳು ಪುನಃ ಸಂಭವಿಸಿದರೆ ನಾವು ಶಾಂತಿ ಹಾಗೂ ಸತ್ಯದ ಮಾರ್ಗವನ್ನು ಅನುಸರಿಸಬೇಕು ಎಂದು ಹೇಳಿದರು. ಗ್ರಾಮದ ಮುಖಂಡರು ಕೂಡ ಈ ವಿಷಯ ಇನ್ನು ಮುಂದೆ ಮುಂದುವರಿಯಬಾರದು, ಹಾಗೆ ಹಳೆಯ ಘಟನೆಗಳು ಮತ್ತೆ ಎಳೆಯುವುದು ತಪ್ಪು ಎಂದು ತೀರ್ಮಾನಿಸಿದ್ದಾರೆ. ನಮ್ಮ ಗ್ರಾಮದ ಗೌರವಕ್ಕೆ ಧಕ್ಕೆಯಾಗದಂತೆ ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ಅವರು ಹೇಳಿದರು.
2 ದಿವಸ ರಿಪೋರ್ಟ್ ಕೊಟ್ಟರು ಸುಳ್ಳು ಐತಂತ. ಆದರೂ ಈ ಘಟನೆ ಯಾಕೆ ನಡೀತು, ಏನು ಏನೈತೆ, ಅದನ್ನು ಎನ್ಕ್ವೈರಿ ಮಾಡೋದು ಕೇಳಿ ಮಾಡ್ಬೇಕು.
ಎನ್ಕ್ವೈರಿ ಬರಲಿ, ಬಂದ ನಂತರ ಆಮೇಲೆ ಕ್ರಮ ಮುಂದೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಕೊಂಡು.
ಅದಕ್ಕೆ ಅಂದ್ರೆ ರಿಪೋರ್ಟ್ ಬಂದ ನಂತರ ಮುಂದಿನ ಆಕ್ಷನ್. ಓಕೆ, ಎಲ್ಲರಿಗೂ ಧನ್ಯವಾದಗಳು.